ನಾವು ಅದೇ ರಾತ್ರಿ ಹೊತ್ತಲ್ಲಿ ತಾಂತ್ರಿಕ ವಿಧಾನದಲ್ಲಿ ಮಾತಾಡಿಸ್ಬೇಕು ನಾವು. ಅದಕ್ಕೆಲ್ಲ ಒಂದು ಕೋಡ್.
ಇದೇ ಥರ ಇಟ್ಕೊಂಡು ಮಾತಾಡಿಸ್ತೀರಾ?
ಹೌದು,
लागे नहीं कहीं और।
ಇದು ಜುಟ್ಟಿದು ಜುಟ್ಟು ಈ ಭಾಗ ಮುಖ ಇದೆ.
ಹ್ಞೂ ಹ್ಞೂ
ಇದರಲ್ಲಿ ನಾವು ಸುದ್ದಿ ಮಾಡ್ಕೊಂಡಿರೋದ್ರಿಂದ ನಮ್ಗೆ ಕಾಣಿಸುತ್ತೆ ಎಲ್ಲಿ ಕಣ್ಣಿದೆ, ಎಲ್ಲಿ ಮೂಗಿದೆ, ಎಲ್ಲಿ ಬಾಯಿ ಇದೆ ಅಂತ.
ಬೇರೆಯವ್ರಿಗೆ ಗೊತ್ತಾಗಲ್ಲ.
ಹ್ಞೂ
ಓಕೆ, ಇದು kerala ಸ್ಟೈಲ್ ಜೂಟ.
ಹಾಂ,
ಓಕೆ ಸರ್, ನಮಸ್ಕಾರ.
ನಮಸ್ಕಾರ.
ಸೊ ಒಂದು ವಿಶೇಷವಾದ ಒಂದು ಶಕ್ತಿ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಅಂತೇಳಿ ತರ್ತೀನಿ ಅಂತೇಳಿದ್ದೀರಾ, ತಂದಿದ್ದೀರಾ. ಸೊ ಅದು ಯಾವ ಥರ ಶಕ್ತಿ ತೋರಿಸಿ ಸರ್.
ಖಂಡಿತ ಇದೇ ಪ್ರಪ್ರಥಮ ಬಾರಿಗೆ ಈ ಒಂದು ಶಕ್ತಿಯ ಪರಿಚಯವನ್ನು
ಹಾಂ ಹ್ಞೂ
ತೋರಿಸ್ಕೊಡ್ತಾ ಇದ್ದೀವಿ.
ಸೂಪರ್. ಏನೋ ಒಂದು ರೀತಿ ವಿಶೇಷವಾಗಿ ಐತೆ ಇದು. ಇದು ಒಂದು ಸ್ವಲ್ಪ ಮೂಲಿಕೆಗಳ ಥರ ಬಳಸಿದ್ದೀರಾ, ಮತ್ತು ಅದಕ್ಕೆ ಸಪ್ರೇಟ್ ಏನೋ ಬಂಧಿಸ್ತಾ ಇದೆ, ಬಂಧಿಸಿರೋ ಥರ ಐತೆ.
ಖಂಡಿತ. ಹ್ಞೂ
ಏನು ಶಕ್ತಿ, ಯಾವ ಥರ ಶಕ್ತಿ, ಏನು ಕೆಲಸ, ಏನಕ್ಕೆ ಬಳಕೆ ಆಗುತ್ತೆ ತಿಳಿಸಿ ಸರ್, ತಿಳಿಸಿ ಸರ್.
ಇದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಮೂಲಿಕೆ,
ಹ್ಞೂ ಹ್ಞೂ
ಹಿಮಾಲಯದಲ್ಲಿ ಸಿಗುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಮೂಲಿಕೆ.
ಹ್ಞೂ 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 ಹ್ಞೂ
ಈ ಮೂಲಿಕೆ ಸುಮಾರು ವರ್ಷಗಳಿಂದ ನಮ್ಮ ಸ್ನೇಹಿತರಿಗೆ ಹೇಳ್ತಾ ಇದ್ದೆ. ನಮ್ಮ ಸ್ನೇಹಿತರೊಬ್ಬರು ಮೂಲಿಕೆನ ಹುಡ್ಕೋದ್ರಲ್ಲಿ ತುಂಬ ಎಕ್ಸ್ಪರ್ಟ್ ಅವರು, ದೊಡ್ಡ ಮಾಂತ್ರಿಕ ವಿದ್ಯೆನ ಹೊಂದಿರತಕ್ಕಂಥವ್ರು, ಸುದರ್ಶನ್ ಆಚಾರ್ಯ ಅಂತ ಅವ್ರ ಹೆಸರು.
ಹ್ಞೂ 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 Okay okay.
ಅವರು ನನಗೊಂದಷ್ಟು ಮೂಲಿಕೆಗಳು ಯಾವುದೇ ಕೆಲ್ಸಕ್ಕೆ ಬೇಕಾದರೂ ಇಮಿಡಿಯೇಟಾಗಿ ತಂದು ಕೊಟ್ಬಿಡ್ತಾರೆ.
ಹ್ಞೂ
ಅವ್ರಿಗೆ ಹೇಳಿದ್ದೆ, ನೋಡಪ್ಪ ಎಂತೆಂಥದ್ದು ನಂಗೆ ತಂದು ಕೊಡ್ತೀರಾ, ನನಗೆ ಈ ಥರದ್ದೊಂದು ಮೂಲಿಕೆ ಬೇಕು ನನಗೆ ಅಂಥೇಳಿ ನಾನು ಹೇಳಿದಾಗ ಅವರು ಬಹಳ ಹುಡುಕಿದ್ದಾರೆ, ಬಹಳ ಹುಡುಕಿದ್ದಾರೆ, ಸುಮಾರು ಒಂದು ಎಂಟು ಒಂಬತ್ತು ವರ್ಷ ಹುಡುಕಿದ್ದಾರೆ.
ಹ್ಞೂ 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 ಓಹೋ ಹೋ ಹೋ.
ಸಡನ್ನಾಗಿ ಒಂದು ದಿನ ಅವರಿಗೆ, ಅಷ್ಟಮಿ ದಿನ ಅವರಿಗೆ ಈ ಒಂದು ಮೂಲಿಕೆ ಕಣ್ಣಿಗೆ ಬಿದ್ದಿದೆ.
ಹ್ಞೂ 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 ಹ್ಞೂ
ಬಿದ್ದ ತಕ್ಷಣ ನಂಗೆ ಫೋನ್ ಮಾಡಿದ್ರು.
ಹ್ಞೂ ಹ್ಞೂ
ನಾನು ಅವ್ರಿಗೆ ಹೇಳಿದೆ ಯಾವ ಥರ ಪೂಜೆ ಮಾಡಬೇಕು, ಯಾವ ಥರ ಅದನ್ನು ತೆಗಿಬೇಕು, ಏನು ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ತೆಗೆದು ಪೂಜೆ ಮಾಡಿ ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯನ್ನು ಮಾಡಿ ತಂದುಕೊಟ್ರು.
ಹ್ಞೂ ಓಕೆ.
ತಂದು ಕೊಟ್ಟ ಮೇಲೆ ಇದಕ್ಕೆ ನಾವು ನಮ್ಮ ಗುರುಗಳ ಒಂದು ಪ್ರಾಣವನ್ನು ಇದಕ್ಕೆ ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಓ ಹಾಂ ಹಾಂ
ಪ್ರಾಣಶಕ್ತಿ ಏನಿದೆ ನಮ್ಮ ಗುರುಗಳದ್ದು, ಆ ಪ್ರಾಣಶಕ್ತಿಯನ್ನ ಇದ್ರ ಜೊತೆಗೆ ಕನೆಕ್ಟ್ ಮಾಡಿದ್ವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ನಮಗೆ ರಾತ್ರಿ ಹೊತ್ತಲ್ಲಿ ಮಾತಾಡುತ್ತೆ.
ಹೌದಾ?
ಆಯ್ತಾ?
ಅಂದರೆ ಏನೇ ಪ್ರಶ್ನೆಗೆ ಆನ್ಸರ್ ಮಾಡುತ್ತೆ?
ಏನೇ ಪ್ರಶ್ನೆ ಇದ್ರೂ ಕೂಡ ರಾತ್ರಿ ಸಮಯದಲ್ಲಿ ನಮಗೆ ಆನ್ಸರ್ ಅನ್ನು ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಇದನ್ನ ಬಹಳಷ್ಟು ಅವ್ರ ಹತ್ರ ಪ್ರಶ್ನೆಯನ್ನ ಕೇಳಿದ್ವಿ ಗುರುಗಳ ಹತ್ರ.
ಹ್ಞೂ
ಬೆಳಗ್ಗೆಗೆ ಎಂಥ ವ್ಯಕ್ತಿಗಳು ಬರ್ತಾರೆ ಅಂತ ಹೇಳಿದ್ದಾರೆ ನನಗೆ.
ಓಕೆ ಓಕೆ
ನಮ್ಮ ಸಂಸ್ಥೆಗೆ, ನಮ್ಮ ಆಫೀಸಿಗೆ ಎಂಥ ವ್ಯಕ್ತಿಗಳು ಬರ್ತಾರೆ,
ಓಕೆ
ಏನಾಗತ್ತೆ, ಎಲ್ಲವೂ ಕೂಡ ಕೆಲವು ವ್ಯಕ್ತಿಗಳ ಒಂದು ವಿಚಾರಗಳಿರುತ್ತೆ.
ಹ್ಞೂ ಹ್ಞೂ
ಆ ವಿಚಾರವನ್ನು ನಾನು ಬರೆದಿಟ್ಕೊಂಡು, ಪ್ರಶ್ನೆಯನ್ನು ಬರೆದಿಟ್ಕೊಂಡು ರಾತ್ರಿಯ ಸಮಯದಲ್ಲಿ ನಾನು ಡಿಸ್ಕಸ್ ಮಾಡುವಂಥದ್ದು ಇರುತ್ತೆ.
ಹ್ಞೂ ಅಂದರೆ ಇದು ಡೈರೆಕ್ಟ್ ನಿಮ್ಮ ಗುರುಗಳ ಜೊತೆ ಮಾತಾಡ್ದಂಗೆ ಇರುತ್ತೆ ಇದು.
ಹೌದು, ಖಂಡಿತ.
ಡೈರೆಕ್ಟ್ ನಿಮ್ಮ ಗುರುಗಳೇ ನಿಮ್ಮ ಜೊತೆ ನಿಮ್ಮ ಪ್ರಶ್ನೆಗೆ ಆನ್ಸರ್ ಮಾಡ್ತಾರೆ ಅನ್ನೋ.
ಹೌದೌದು, ಖಂಡಿತವಾಗ್ಲು. ನಾನು ನೈಟ್ ಏನು ಮಾಡ್ತೀನಿ ಅಂದರೆ, ರಾತ್ರಿ ಹೊತ್ತಲ್ಲಿ ಸುಮಾರು ಹದಿನಾಲ್ಕು ಥರದ ಗಿಡಮೂಲಿಕೆಗಳ ಪುಡಿಯನ್ನು ಮಾಡಿ ಒಂದು ಬಟ್ಲಲ್ಲಿ ಇಟ್ಟು, ಆ ಬಟ್ಲಲ್ಲಿ ಇದನ್ನು ಇಟ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಕಟ್ಟಿರೋದು ಬಂದ್ಬಿಟ್ಟು ಉಗ್ರಭೂತಾಳಿ ಅಂತ. ಇದು ಇದಕ್ಕೆ ನೆಕ್ಲೆಸ್ ಸರ, ಬಂಗಾರದ ಸರ ಇದ್ದಾಗೆ ಇದಕ್ಕೆ ಕಟ್ಟಿರೋಂಥ ಮಾಲೆ.
ಓಕೆ ಹಾಂ ಹಾಂ ಓಕೆ
ಇದನ್ನು ಕಟ್ಟಲೇಬೇಕು ನಾನು ಇದಕ್ಕೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಇದು ಬಿಚ್ಚೋಗೆ ಇಲ್ಲ. ಆಯ್ತಾ? ಈ ಒಂದು ಮಾಲೆಯನ್ನು ಹಾಕ್ಬಿಟ್ಟು ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆ ಯಕ್ಷಿಣಿಯ ಸಹಾಯದಿಂದ ಇವತ್ತು ಈ ಒಂದು ಮೂಲಿಕೆ ನನಗೆ ಸಿಕ್ಕಿರೋದ್ರಿಂದ ನಮ್ಮ ಗುರುಗಳೇ ನಮ್ಮ ಜೊತೆ ಇದ್ದಾರೆ ಅಂತಕ್ಕಂಥ ಒಂದು ಒಳ್ಳೆಯ ಒಂದು ಒಂದು ಫೀಲಿಂಗ್ ಇದೆ.
ಹ್ಞೂ ಹ್ಞೂ ಸೊ ಈ ಮೂಲಿಕೆ ಹೆಸರು ತಿಳಿಸ್ಬೋದಾ ನೀವು? ಏನು ಇದ್ರ ಹೆಸರು? ಇಲ್ಲ
ಇದು ಬಹಳ ರಹಸ್ಯವಾಗಿರ್ತಕ್ಕಂಥದ್ದು ಒಂದು ಮೂಲಿಕೆ ಇದು.
ಹ್ಞೂ ಹ್ಞೂ ಹ್ಞೂ
ಇದು ನೂರಾರು ವರ್ಷಗಳ ಒಂದು ಸಿದ್ಧಿ ಸಾಧನೆಯಿಂದ ಹೊರಗಡೆ ಬಂದಿರತಕ್ಕಂಥದ್ದು, ಭೂಗ್ರಹದಿಂದ ಹೊರಗಡೆ ಬಂದಿರತಕ್ಕಂಥ ಮೂಲಿಕೆ ಇದು.
ಹ್ಞೂ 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 ಓಕೆ
ಬಹಳ ಅದ್ಭುತವಾಗಿರ್ತಕ್ಕಂಥ ಮೂಲಿಕೆ.
ಹ್ಞೂ
ಆದರೆ ಇದರ ಹೆಸರನ್ನ ನಾನು ಹೇಳೋಂಗಿಲ್ಲ. ಯಾಕಂದರೆ ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಮಿಸ್ಯೂಸ್ ಮಾಡಿಬಿಡ್ತಾರೆ.
ಹ್ಞೂ
ಜನಗಳಿಗೆ ಯಾವ್ದ್ಯಾವ್ದು ತೋರಿಸಿ ಮೋಸ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ ಸಾಧನೆಯಿಂದ ಬಂದಿರತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಏನು ಕೆಲಸ ಮಾಡುತ್ತಂದರೆ ಎಲ್ಲ ಒಂದು ವಿಚಾರಗಳನ್ನ ಹೇಳುವಂಥಕ್ಕೆ ಒಂದು ಬಳಕೆ ಆಗುತ್ತೆ.
ಹ್ಞೂ ಹ್ಞೂ
ಜೊತೆಗೆ ನಾನು ಎಲ್ಲಿ ಒಂದು ಪ್ರಯೋಗಕ್ಕೆ ಹೋಗ್ತೀನಿ, ಒಂದು ರಿವರ್ಸ್ ಪ್ರಯೋಗ ಇರ್ಬೋದು ಅಥವಾ ಏನೇ ಪ್ರಯೋಗಕ್ಕೆ ಹೋದ್ರೂ ಕೂಡ ಇದನ್ನು ನಾನು ತೊಗೊಂಡು ಹೋಗ್ತೀನಿ.
ಹ್ಞೂ ಹ್ಞೂ
ತಗೊಂಡು ಹೋಗಿ ಈ ಪ್ರಯೋಗದ ಒಂದು ಯಾವ ರೀತಿಯಲ್ಲಿ ಮುಂದುವರಿಸಬೇಕು, ಯಾವ್ಯಾವ ಥರ ಚಕ್ರಗಳು ಬೇಕು ಇದಕ್ಕೆ ಬರಿಬೇಕು, ಯಾಕಂದ್ರೆ ಚಕ್ರಗಳೆಲ್ಲ ಬೇಕಾಗತ್ತೆ, ಬರೀಬೇಕಾಗತ್ತೆ.
ಹ್ಞೂ ಓಕೆ
ಎಲ್ಲವನ್ನು ಕಂಪ್ಲೀಟಾಗಿ ನನಗೆ ಗುರು ಮಾರ್ಗದರ್ಶನ ಕೊಡುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರೋ ನಮ್ಮ ಗುರುಗಳು ಇವರು ಅಂತ ನಾವು ಹೇಳ್ಬೋದು.
ಹ್ಞೂ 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 ಸೊ ಈಗ ಈ ಥರದ್ದು ನಮಗೂ ಬೇಕು ಅಂದರೆ ಇಲ್ಲಿ ಇದು ಒಂದೇ ಪೀಸಾ, ಇಲ್ಲ ಈ ಥರದ್ದು ಬೇರೆಯವ್ರಿಗೆ ಕೊಡೋಕ್ಕೆ ಸಾಧ್ಯ ಇದೆಯಾ?
ಇಲ್ಲ, ಈ ಈ ಒಂದು ಪ್ರಾಣಶಕ್ತಿಯನ್ನು ಕೊಟ್ಟು ನಮ್ಮ ಗುರುಗಳನ್ನ ಗುರುಗಳ ರೀತಿಯಲ್ಲಿ ನಾನು ಪೂಜೆ ಮಾಡಿ ಇಟ್ಕೊಂಡಿರೋದ್ರಿಂದ ಇದರಿಂದ ಅವ್ರಿಗೇನು ಬೇಕು ಎಲ್ಲ ಕೆಲಸವನ್ನು ನಾನು ಮಾಡಿಕೊಡ್ಬೋದು,
ಹ್ಞೂ ನೀವು ಅವ್ರಿಗೆ ಅವ್ರ ಸಮಸ್ಯೆಗೆ ಪರಿಹಾರ ಕೊಡ್ಬೋದು, ಹ್ಞೂ
ಪರಿಹಾರವನ್ನು ಕೊಡ್ಬೋದು. ಆಯಿತಾ? ಕೇಳಿಬಿಟ್ಟು ಇದರ ಮಾರ್ಗದರ್ಶನ ಥರನೇ ನಾನು ಪರಿಹಾರವನ್ನು ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆದರೆ ಇದನ್ನು ತೊಗೊಂಡೋಗಿ ಇಟ್ಕೊಳ್ಳೋವಂಥ ಶಕ್ತಿ ಇಲ್ಲ. ಯಾಕಂದರೆ ನಾವು ಏನು ಮಾಡಿದ್ವಿ, ನಾನು ಬರ್ತಾ ಇರಬೇಕಾದ್ರೆ ಹಿಂದೆಗಡೆ ಕಾರಲ್ಲಿ ಇದನ್ನು ಬಟ್ಟೆಯಲ್ಲಿ ಸುತ್ತಿ, ಇದೇ ಬಟ್ಟೆಯಲ್ಲಿ ಸುತ್ತಿ ಇಟ್ಟಿದ್ದೆ ಕಾರಲ್ಲಿ.
ಹ್ಞೂ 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 ಹ್ಞೂ
ಕಾರೇ ಫುಲ್ ವೈಬ್ರೇಟ್ ಬಂದುಬಿಡ್ತು. ಅವನ ಡ್ರೈವರ್ಗೆ ಒಂದು ಏನಂದರೆ ಆಶ್ಚರ್ಯ ಆಗೋಗಿದೆ, ಇದು ಯಾವ ಥರ, ಇದು ಏನಕ್ಕೆ ಅಲ್ಲಾಡ್ತಾ ಇದೆ ಕಾರು, ಎಲ್ಲ ಕರೆಕ್ಟಾಗಿ ಮಾಡಿಸಿದ್ನಲ್ಲ ನಾನು, ಹೊಸ ಕಾರು ಅಲ್ಲಾಡ್ತಾ ಇದೆ.
ಓಕೆ ಓಕೆ <laughs> ಹಾಂ ಹಾಂ ಓಕೆ ಓಕೆ ಹಾಂ
ಹಾಗಾಗಿ ಇದು ಬಹಳ ರಹಸ್ಯವಾಗಿರುವಂಥದ್ದು, ಬಹಳ ಶಕ್ತಿಯುತ ಆಗಿರೋದ್ರಿಂದ ಯಾರೂ ಇದನ್ನು ಇಟ್ಕೊಳ್ಳೋಕ್ಕಾಗೋದು ಸಾಧ್ಯವಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನೇ ಬಹಳ ಇದಕ್ಕೆ ಅಂತ ಹೇಳಿ ಒಂದು ಇದಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಸ್ಥಳವನ್ನು ಕೊಟ್ಟಿದ್ದೀನಿ.
ಹ್ಞೂ
ಆ ಸ್ಥಳದಲ್ಲಿ ಗುಪ್ತವಾಗಿಟ್ಟು ಏನೇ ಒಂದು ವಿಶೇಷ ವಿಷಯ ಇದ್ರೂ ಕೂಡ ಹೋಗಿ ಮಾತಾಡಿಸುವಂಥದ್ದು ಇರುತ್ತೆ.
ಹ್ಞೂ ಓಕೆ, ಅಂದರೆ ಇದು ಯಾವೆಲ್ಲ ತೊಂದರೆಗಳಿಗೆ ಈ ಒಂದು ಶಕ್ತಿನ ನೀವು ಬಳಸ್ಕೋತೀರಾ, ಯಾವ ಸಮಸ್ಯೆ, ಯಾವ ಪ್ರಶ್ನೆಗೋಸ್ಕರ ಇವರನ್ನು ನೀವು ಇಟ್ಕೊಂಡಿರ್ತೀರಾ ನಿಮ್ಗೆ ಗೊತ್ತಾ?
ಒಬ್ಬ ವ್ಯಕ್ತಿಯ ಒಬ್ಬ ವ್ಯಕ್ತಿಯ ಯಾವ ಥರದ ಪ್ರಯೋಗ ಇವನ ಮೇಲೆ ನಡೆದಿದೆ ಅನ್ನೋ ಅಂತ ಪ್ರಶ್ನೆ ಇರ್ಬೋದು, ಅಥವಾ ಆ ವ್ಯಕ್ತಿಯ ಭೂಮಿಯಲ್ಲಿ ಏನೇನು ಇಟ್ಟಿದ್ದಾರೆ, ಏನೇನಿದೆ ಅಂತಕ್ಕಂಥ ಪ್ರಶ್ನೆ ಇರ್ಬೋದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಮತ್ತು ಆ ವ್ಯಕ್ತಿಗೆ ಪರಿಹಾರ ಮಾಡಬೇಕಾದ್ರೆ ನಾವು ಅದಕ್ಕೆ ರಿವರ್ಸ್ ಆಗಿ ಯಾವ ಥರ ಪರಿಹಾರವನ್ನು ಮಾಡಬೇಕು, ಯಾವ ಥರ ಅದನ್ನು ಮಾಡಬೇಕು ಅಂತಕ್ಕಂಥ ವಿಚಾರ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಭೂತ ಭವಿಷ್ಯತ್ ವರ್ತಮಾನಗಳನ್ನ ಹೇಳುವಂಥ ಮೂಲಿಕೆಗೆ ಶಕ್ತಿ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಇದು ಈಗ ಯಾರು ಕ್ರಿಯೇಟ್ ಮಾಡಿರುವಂಥದ್ದಲ್ಲ, ಹಿಮಾಲಯದ ತಪ್ಪಲಿನಲ್ಲಿ ಬಂದಿರತಕ್ಕಂಥ ಮೂಲಿಕೆ ಇದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಬಹಳ ಶಕ್ತಿಯುತವಾಗಿರ್ತಕ್ಕಂಥ ಮೂಲಿಕೆ. ಅದರಿಂದ ಇದನ್ನು ನಾವು ಸದ್ಬಳಕೆ ಮಾಡ್ಕೋಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಾಡ್ಕೊಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಸೊ ಇದು ಓಕೆ. ಈಗ ನೀವು ಈ ಒಂದು ಶಕ್ತಿನ ತೋರಿಸಿದ್ದೀರಾ, ಬಟ್ ಇದು ಬರೀ ಸಮಸ್ಯೆ ತಿಳ್ಕೊಳ್ಳೋಕೆ ಮಾತ್ರ ಅಷ್ಟೇನಾ, ಇಲ್ಲ ಇದ್ರ ಮುಖಾಂತರ ಪರಿಹಾರ ಸಾಧ್ಯನಾ?
ಪರಿಹಾರ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಪರಿಹಾರ ಆಗುತ್ತೆ, ಒಂದು ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಇದ್ರ ಜೊತೆಗೆ ಕೆಲವು ಮೂಲಿಕೆಗಳು ಸಿಕ್ಕಿದೆ ನಮಗೆ.
ಹ್ಞೂ
ಆ ಮೂಲಿಕೆಗಳಿಂದ ಈ ಗುರು ಮಾರ್ಗದರ್ಶನದಲ್ಲಿ ಯಾವ್ದ್ಯಾವ್ದನ್ನು ಹೇಳ್ಬೋದು ಅನ್ಸುತ್ತೋ, ಯಾವ್ದ್ಯಾವ್ದನ್ನು ಮಾಡಬೇಕು ಅಂತ ಅನ್ಸುತ್ತೋ, ಆ ಥರ ಒಂದು ಪರಿಹಾರಗಳಿಗೆ ಇದನ್ನು ನಾವು ಬಳಸ್ಕೊಳ್ತೀವಿ.
ಹ್ಞೂ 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 ಓಕೆ, ಹೆಲ್ಪ್ ಆಗಲಿ. ಇದೊಂದು ಹೊಸ ಒಂದು ಶಕ್ತಿಗೆ ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟಿದ್ದೀರಾ. ಸೊ ಈ ಒಂದು ಅನುಕೂಲ ಅವಶ್ಯಕತೆ ಇರೋರಿಗೆ ಆಗಲಿ. ಓಕೆ, ನಮಸ್ಕಾರ.
ನಮಸ್ಕಾರ.